Garddi Gammath ಆತ್ಮೀಯರಿಗೆ ನಮಸ್ಕಾರಗಳ್ರಿ. ಈ ರವಿವಾರ ಭಾಳ ವಿಶೇಷವಾದ ಸಂಚಿಕೆ, ಒಂದು ಮೂರ್ನಾಲ್ಕು ಸಬ್ಜೆಕ್ಟ್ ತೊಗೋತೇನೆ. ಒಂದನೇದಾಗಿ ಎಕಸ್ ಫ್ಯಾಕ್ಟ್ರಿ ಸಲುವಾಗಿ ಹೆಲಿಕಾಪ್ಟರ್ ಕೊಟ್ಟಿದ್ದು, ಎರಡನೇದಾಗಿ M K Hubli sugar factory ಸಲುವಾಗಿ, ಮೂರನೇದಾಗಿ ಪಿ ಡಿ ಒಗಳ ಸಲುವಾಗಿ ಹೇಳ್ತೀನಿ. ಈ ಮೂರು ಭಾಳಂತ ಭಾಳ ವಿಶೇಷವಾದ ಸುದ್ದಿಗಳಿವು. ನಾನು ಹಿಂದಿನ ಸಂಚಿಕೆ ಸದಾಗ ಎಕಸ್ ಫ್ಯಾಕ್ಟ್ರಿ ಸಲುವಾಗಿ ಹೇಳಿದ್ದು ನಾನು, ನಿಮ್ಮ ಉತ್ತಾರಗಳು ಚೆಕ್ ಮಾಡ್ಕೋರಿ ಅಂತೇಳಿ. ಭಾಳಷ್ಟು ಜನ ಉತ್ತಾರಗಳು ಚೆಕ್ ಮಾಡ್ಕಕ್ಕೆ ಹೋದಾಗ ಆ ಉತ್ತಾರಗಳ ಸಿಗವಾಲು, ಸರ್ವರ್ ಬಿಜಿ ಅಂತ ತೋರ್ಸತೈತಿ, ಕೆಲವೊಂದು ಬ್ಲಾಕ್ ಆಗಿದೆ ಅನ್ನತ್ತಾರು, ಉತ್ತಾರಗಳು ಸಿಗವಾಲು ಅಂತ ಅನ್ನತ್ತಾರು. ಹೊಳ್ಳಿ ಗ ಗಡ್ಬಡಿಸಿ ಫೋನ್ ಮಾಡಕತ್ರ. ಅಂದ್ರೆ ಇಂಥ ಈ ತಾಲೂಕಿನ ಜನ, ನಮ್ಮ ಜಿಲ್ಲಾ ಜನ, ಇಂಥ ಅವ್ರ ಬ ಬಗ್ಗೆ ನನಗೆ ಏನು ಹೇಳ್ಬೇಕನ್ನೋದು ತಿಳಿವಾತ. ಹ್ಞೂ ಅವ್ರ ಉತ್ತಾರಗಳು ಅವ್ರ ಚೆಕ್ ಮಾಡ್ಕೊಳಕ್ಕೆ ಹೊಂಟ್ರಂದ್ರೆ ಇನ್ನು ಯಾವ ಯುಗದಾಗ ನಾವು ಅದೇವು ಅನ್ನೋದು ನನಗೆ ಗೊತ್ತಾಗ್ವತ್ತು ಇರ್ಲದ. ಅದು ಈ ಸಮಯನು ಏನು ರೈತ ಅಲ್ಲಿ ಒಳಗೆ ಬಿಡದಾಗಿದ್ದಾರೆ ಎಕಸ್ ಫ್ಯಾಕ್ಟ್ರಿ ಸಲುವಾಗಿ ಇದು ದೊಡ್ಡ ಇಶ್ಯೂ ಆಗಿ ಬ್ರಿಟಿಷ್ ಎಂಬಾಸಿಗೆ ಗೊತ್ತಾಗಿ ಅವ್ರು ಬ್ರಿಟಿಷ್ ಎಂಬಾಸಿ ಅವರ ಸ್ವತಃ ನೋಡೋಣ ತಡ್ರಿ ಅಂತೇಳಿ ಅಲ್ಲಿಂದ ಬಂದ್ರು ಅವ್ರು. ನನ್ನ ಕರ್ಕೊಂಡ್ ಕೇಸ ಆ ಎಕಸ್ ಫ್ಯಾಕ್ಟ್ರಿಗೆ ಹೋಗೋಣಂತ ರೈತನು ಕರೆಸ್ರು. ರೈತನ ಪರಿಸ್ಥಿತಿ ನೋಡ್ರಲ್ಲ, ಹರದ ಚಡ್ಡಿ ಅಂಗಿ ಎಲ್ಲ ನೋಡ್ರು. ಆಮ್ಯಾಗ ಅಲ್ಲಿ ಒಳಗ ಈ ಎಂಬ್ಯಾಸಿ ಅವ್ರಿಗೂ ಬಿಡ್ಲಿಲ್ಲ ಅವ್ರು, ನನಗೂ ಬಿಡ್ಲಿಲ್ಲ, ರೈತಗೂ ಬಿಡ್ಲಿಲ್ಲ. ಮುಂದೆ ಅವ ವಾದ ಹಾಕಿದವ ಬ್ರಿಟಿಷ್ ಎಂಬ್ಯಾಸಿ, ನಾವ ಕೊಡ್ಸಿದ ಜಾಗ ನಮ್ಮ ಇದ್ರ ನಮ್ಮ ಉಪಕಾರದಿಂದ ನೀವು ತಗೊಂಡಿ, ನಮ್ಮ ಇದರಿಂದ ಎಲ್ಲ ಮಾಡಿದೆ ಅಂದ್ರು ಅವ್ರು ಏನು ಕೇಳಲಿಲ್ಲ. ಅವಾಗ ಮಾಡಿರಿ, ಅದೇನು ನೀವು ಹಂಗ ಮಾಡಿಲ್ಲ ಮಾಡಿಲ್ಲ ಅಂತ ಅಂದ ವಾದ ಹಾಕಿರ ಅವ್ರ ಸೆಕ್ಯೂರಿಟಿ ಅವ್ರ. ಅವ್ರ ಆಫೀಸರ್ಗಳು ಬಂದ್ರ ನಾವು ನಿಮ್ಮನ್ನ ಒಳಗೆ ಬಿಡುದಿಲ್ಲ ಅಂತಂದ್ರ ಅವ್ರು ಎಕಸ್ ಫ್ಯಾಕ್ಟ್ರಿ ಒಟ್ಟ ಬಿಡುದಿಲ್ಲ ಅಂದ್ರ. ಅವಂಗ ಏನ್ ತಿಳಿಬಾರ್ದು ತಿಳಿತು, ದೊಡ್ಡ ಸ್ಥಾನಕ್ಕೆಲೆ ಬಂದಿದ್ದವ ಅಲ್ಲಿಂದಾನೆ, ಕೊಡಿಸ್ತಾನೆ ನಿಮ್ಮನ್ನ ಎಲ್ಲ, ಅಲ್ಲಿ ರೈತರಿಗೆ ಜಮೀನ್ ಕೊಡಿಸ್ತಾನೆ, ಹೋ ಹಾದಾಡಕ್ಕೆ ಹಾದಿ ಕೊಡಿಸ್ತಾನೆ, ಗೇಟ್ ತೆಗಿಸ್ತಾನೆ ಅಂತ ಹೇಳಿ ಬಂದಿದ್ದ. ಅಸಹ್ಯ ಆತ ಅವಂಗ. ಅವ ಎಂಬಾಸಿಗೆ ಅಸಹ್ಯ ಆದ ಕೂಡಲೇ ಜಾಗದಾಗ ಇಮಿಡಿಯೇಟ್ ಒಂದು ವಿಚಾರ ಮಾಡಿದವನ, ಇವನ್ ಒಳಗ ಹೆಂಗಾರೆ ಕಳ್ಸೋದು ಅಂದ ಕೂಡಲೇ ಒಂದು ವಿಚಾರ ಮಾಡಿದವ. ಇಮಿಡಿಯೇಟ್ ಇವ್ನಿಗೊಂದು ಹೆಲಿಕಾಪ್ಟರ್ ಕೊಟ್ರೆ ಹೆಂಗ ಅಂತ ಕೇಳಿದವ ನನ್ನ. ಕೊಡ್ರ ಅಂತ ಇನ್ನ ಹೆಲಿ ಒಟ್ಟು ಒಳಗೆ ಹೋಗ್ಬೇಕಾಗೈತೆ ಅಂತ ಇನ್ನ ಇಮಿಡಿಯೇಟ್ ಜಾಗದ ಮ್ಯಾಗ ಒಂದು ಹೆಲಿಕಾಪ್ಟರ್ ಮಂಜೂರು ಮಾಡಿಬಿಟ್ಟವ ಎಂಬಾಸಿ, ಬ್ರಿಟಿಷ್ ಎಂಬಾಸಿ. ಭಾಳ ಶನಿಯಾರ ಅವ್ರ. ಕೊಟ್ಟ ಕೊಟ್ಟ ಎಲ್ಲ ಆತು. ಹೆಲಿಕಾಪ್ಟರ್ ಅಂದ್ಕೂಡಲೇ ನಾನು ಭಾಳ ಖುಷಿ ಆಯ್ತು ನಾನು. ಹೆಲಿಕಾಪ್ಟರ್ ಕೊಟ್ಟು ಬಿಡ್ರಪ್ಪ ನಮ್ಮ ರೈತರಿಗೆ, ಒಳಗೆ ಗೇಟ್ದಾಗ ಬಿಡ್ದಿದ್ರು ಒಳಗೆ ಹೋಗಾಕ ಬರ್ತೈತೆ ಅಂತ. ಅವ ಇನ್ನ ಹೋಗಿ ಹೋಗ್ಕೂಡ್ದ ನನ್ನ ರೈತ ಕೇಳಾಕತ್ತವ. ಸಮಯ ರೈತ ಪಾಪ ಅರ್ಧಂಗೆ ಆದೈತೆ. ಒಬ್ಬ ಮನ್ಯಾಗ ಅಣ್ಣ ಬಿದ್ದಾನು, ಅವ ಬಂದ, ಗೌಡ್ರ ಹೆಲಿಕಾಪ್ಟರ್ ನೀವು ಕೊಟ್ರಿ, ಒಳಗ ನಾನು ಗಳೆ ಹೊಡಿಬೇಕಾದ್ರೆ ನೇಗಿಲ ಹೆಂಗೆ ಒಯ್ಬೇಕು, ರಂಟೆ ಹೆಂಗೆ ಒಯ್ಬೇಕು, ಗಳೆ ಸಾಮಾನುಗಳು ಹೆಂಗೆ ತೊಗೊಂಡು ಹೋಗ್ಬೇಕು, ನನ್ನ ಎತ್ಗಳು ಹೆಂಗೆ ಒಯ್ದು ಹೆಲಿಕಾಪ್ಟರ್ದಾಗ ಹಾಕಾಕ ಬರ್ತೈತೇನ ಅಂತ ಕೇಳಿದವ ಯಾರ ರೈತ. ಅಲ್ಲ ಅಂತ ಇನ್ನ ನನಗೂ ಗೊತ್ತಾಗ್ಲಿಲ್ಲ ಅದ. ಹ್ಞೂ ಎಣ್ಣೆ ಎಲ್ಲ ಆತು. ಆಮ್ಯಾಗ ಇದಕ್ಕೆ ಆತ್ರಿ ಗೌಡ್ರ, ನಾನು ಉತ್ಪನ್ನ ಎಟ್ಟು ಬರೋದಾ, ಇದಕ್ಕೆ ಪೆಟ್ರೋಲ್ ಎಲ್ಲಿ ಹಾಕ್ಲಿ ಅಂತ ಕೇಳಿದವ. ಆದ್ರೆ ಅವ ಕಂಡೀಷನ್ ಹೇಳಿದವ ಯಾವ ಬ್ರಿಟಿಷ್ ಅಧಿಕಾರಿ, ನಾ ಹೆಲಿಕಾಪ್ಟರ್ ಅಟ್ಟ ಕೊಡವಂದ, ಆ ಪೆಟ್ರೋಲ್ ಹಾಕಾಕ ಈ ಹುಕ್ಕೇರಿ ತಾಲೂಕಿನಾಗಿಂದ ಎಲ್ಲ ವರ್ಷದ ಉತ್ಪನ್ನ ಬಂದ್ರು ಅಲ್ಲಿ ಒಳಗೆ ಹೋಗಿ ಅದು ಪೆಟ್ರೋಲ್ ಹಾಕಿ ಅಲ್ಲಿ ನನಗೆ ಹೊಲ ಮಾಡಕ್ ಆಗೋದಿಲ್ಲ ಅಂದ. ಅದಕ್ಕೆ ನಾ ಏನು ಹೇಳಿ ನಾವಾಗ ಆತಪ್ಪ ಈಗ ಹಂಗೆ ನನ್ನ ಕೆಲಸ ಮುಗೀತ, ಇನ್ನು ನೀ ಬೇಕಾರ ಡಿ ಸಿ ಅಂತ ಯಾಕೆ ಹೋಗು, ಬೇಕಾರ ಜನಪ್ರತಿನಿಧಿಗಳು ಅಂತ ಯಾಕೆ ಹೋಗು ಅಂತಂತಣ್ಣ. ಅವ ಅಲ್ಲೂ ಹೋದಂತ ಅಲ್ಲಿ ಡಿ ಸಿ ಆಫೀಸ್ಗೆ ಹೋಗ್ಬಿಡ್ದೆ ಅವ್ನ ಹರಕ್ ಚೊಣ್ಣ ಹರಕ್ ಬಣಿಯನ ಇದನ್ನ ನೋಡಿ ಡಿ ಸಿ ಆಫೀಸ್ ಗೇಟ್ ಒಳಗ ತಗೋಲಿಲ್ಲ ಅಂತ. ಆಮ್ಯಾಗ ರಾಜಕಾರಣಿಗಳ ಮನೆಗೆ ಅದು ವಾದ ಕೂಡಲೇ ಇವನು ನೋಡ್ಕೂಡ್ದ ಇಲ್ಲ ಅಂತ ಹೇಳಕತ್ರಂತ. ಅವನ ಪರಿಸ್ಥಿತಿ ಪಾಪ, ಸಮಯಗಳ ಪರಿಸ್ಥಿತಿ, ಇವತ್ತ ಜಮೀನು ಕೊಟ್ಟ ರೈತನ ಪರಿಸ್ಥಿತಿ ಇವತ್ತು ಬಾತಿಗೆ ಬಾರ್ದಂಗ ಆಗೈತೆ. ಅಲ್ಲಿ ಏನ್ ಮಾಡಕ್ಕಾಗ್ತೈತಿ? ಇನ್ನೆಲ್ಲ ಅದ ದುನಿಯಾ ಜುಕ್ತಾ ಜುಕನವಾಲ ಚೈ ಅಂತಾರಲ್ಲ, ಹಂಗಾಗೈತೆ ಅವನ ಪರಿಸ್ಥಿತಿ. ಇರ್ಲಿ ನೋಡೋಣ, ಮುಂದೆ ಸಂದರ್ಭ ಬಂದಾಗ ನೋಡೋಣ ಅದನ್ನ. ನಾ ಇಲ್ಲಿಗೆ ಹಂಗೆ ಬಿಡುದಿಲ್ಲ ಅದನ್ನ, ನೋಡೋಣ ಸಂದರ್ಭ ಬಂದಾಗ. ಇನ್ನು ಎರಡನೇದಾಗಿ ಎಂ ಕೆ ಹುಬ್ಳಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಚೇರ್ಮನ್ ಆಗಿ ಬಾಗವಾನ್ ಆಯ್ಕೆ ಆಗಿದ್ದಾರು. ಬಾಗಾ ಬಾಗವಾನ್ ಅವ್ರಿಗೆ ಒಂದು ಎರಡು ಮೂರು ಅದ ಇನ್ನೂ ಅವ್ರು ಚೇರ್ಮನ್ ಆಗೋಕ್ಕಿಂತ ಮೊದಲು ಕಾರ್ಮಿಕರ ಪಗಾರ ಎಲ್ಲ ಕೊಟ್ಟರು. ಇವತ್ತು ನಾ ರೈತರದನ್ನು ಬಿಲ್ ಕೊಡ್ತೇನೆ ಅನ್ನತ್ತಾರು. ಆದ್ರೆ ಬಾಗವಾನ್ ಅವರ ನಿಮ್ಮ ಈಗೇನು ಎಮ್ ಡಿ ಬಂದನಲ್ಲ ಅಲ್ಲಿ ಶಿವಾ ಕುಲಕರ್ಣಿ ಹಗರಾಣಿ ಮನುಷ್ಯ ಅಲ್ಲ ಬಾಗವಾನ್ ಸಾಹೇಬ್ರ. ಯಾಕಂದ್ರೆ ಅವ ಎಲ್ಲಿ ಹೋಗಿದಾನ ಏನೇನು ಮಾಡಿದಾನ ತೆಗೆದ್ರಿ ಇತಿಹಾಸ, ಅವನ ಇತಿಹಾಸ ಸರಿ ಇಲ್ಲ ಭಗವಾನ್ ಸಾಹೇಬ್ರ. ಯಾಕಂದ್ರ ಅವ್ನು ಬೇರೆ ಉದ್ದೇಶಕ್ಕಾಗೆ ಬಂದಾನ. ನೀವು ಚೇರ್ಮನ್ ಆಗ್ತೀರಿ, ಒಂದ್ ಅಲ್ಲಿ ಆಡಳಿತ ಮಂಡಳಿ ಬರ್ತೈತೆ ಅನ್ನೋ ತಲೆಯಾಗಿರಾಕಿಲ್ಲ ಅವಂಗ ಶಿವಾ ಕುಲಕರ್ಣಿಗೆ. ಬಂದಾನ ಬರ್ಲಿ, ಆದ್ರ ಅವ ಏನ್ ಹಿಂದ ಈ ಫ್ಯಾಕ್ಟ್ರಿಯಾಗ ಏನೇನ್ ಮಾಡಿದಾನ ಒಂದು ಸ್ವಲ್ಪ ಅವು ಧೂಳು ಹಿಡ್ದವ್ ಪೈಲ ಅಲ್ಲಿ ನಿಮ್ಮ ಕಾರ್ಮಿಕರು ತಗೋರಿ. ಯಾಕಂದ್ರ ಈ ಈ ಫ್ಯಾಕ್ಟ್ರಿ ಈ ದೇಶದಾಗನ ಕಾಟ ಬಿಡುದಿಲ್ಲ ಅಂತಾರ, ತೂಕ ಬಿಡುದಿಲ್ಲ. ಈ ಕಬ್ಬಿಗೆ ತೂಕ ಬಿಡುದಿಲ್ಲ. ಯಾಕೆ ಬಿಡುದಿಲ್ಲ ಅಂದ್ರ ಅಲ್ಲೆಲ್ಲ ರೈತನ ಮಕ್ಕಳು ನೌಕರಿ ಮಾಡತ್ತಾರ, ಅಲ್ಲಿ ಏನ್ ದುಡಿತಾರಲ್ಲ ರೈತನ ಮಕ್ಕಳು ಅಂತಾರ, ಅದಕ್ಕಾಗಿ ಅಲ್ಲಿ ಕಾಟ ಬಿಡುದಿಲ್ಲ. ಒಳ್ಳೆ ಫ್ಯಾಕ್ಟ್ರಿಗೆ ಹೆಸರೈತೆ, ಮತ್ ನಿಮ್ಮ ಹೆಸರು ಕೆಡಿಸುವುದು ಬಾಳೊತ್ತೇನು ಹತ್ತುದಿಲ್ಲ ಅವ್ನು ಶಿವಾ ಕುಲಕರ್ಣಿಗೆ. ಅವನ ಮ್ಯಾಗ ಕಣ್ಣು ಇಡ್ರಿ. ಮತ್ ಯಾಕಂದ್ರ ಈಗ ಏನೇನ್ ರೊಕ್ಕ ಕೊಟ್ಟಿದಾನ ತೋಡ್ನಿ ಮ್ಯಾಳಿಗಿ ಫ್ಯಾಕ್ಟ್ರಿಗೆ ಏನೇನ್ ಹಾನಿ ಮಾಡಿದಾನೋ ಆ ಫೈಲ ಧೂಳು ಹಿಡ್ದ ಅವನ್ನ ತೆಗಸ್ರಿ. ಅವಂಗ ಬೆಂಡ್ ಆಗಾಕ ಹೋಗ್ಬೇಡ್ರಿ. ಶಿವಾ ಕುಲಕರ್ಣಿ ಅಂತ ಅಂತಂದ್ರ ಭಾಳ ಶಾನೆ ಮನುಷ್ಯ ಅದಾನ. ಅವನ ಮ್ಯಾಗ ಕಣ್ಣು ಇಟ್ರ ಮಾತ್ರ ಫ್ಯಾಕ್ಟ್ರಿ ಸುಸೂತ್ರವಾಗಿ ನಡಿತೈತಿ. ನಾಸಿರ್ ಬಾಗವನಾರ ಜಾಗೃತ ಆಗ್ರಿ, ರೈತರಿಗೆ ಬಿಲ್ ಕೊಡ್ರಿ ಅಂತ ಹೇಳ್ ಕೇಳ್ತಾನು. ಅದ್ರ ಬಗ್ಗೆ ಭಾಳ ಜಾಗೃತ ಆಗಿರ್ರಿ. ಇನ್ನು ಮೂರನೇದಾಗಿ ಬೆಳಗಾವಿ ತಾಲೂಕಾ ಪಿ ಡಿ ಒಗಳ ಬಗ್ಗೆ. ಈ ಪಿ ಡಿ ಒಗಳ ಬಗ್ಗೆ ಹೇಳ್ಬೇಕಂತಂದ್ರ ಇವ್ರಿಗೆ ಹಿಂದೊಬ್ರು ರಾಜಕಾರಣಿ ಬೆನ್ನ ಹತ್ತಿದಾಗ ಹಿಂಗ ಅವ್ರನ್ನ ಸಸ್ಪೆಂಡ್ ಮಾಡ್ರ. ಮುಂದಿನ ಬಾಗಿಲೆ ಸಸ್ಪೆಂಡ್ ಮಾಡ್ರು, ಹಿಂದಿನ ಬಾಗಿಲೆ ಬಂದು ಜಾಯಿನ್ ಆದ್ರ ಅವ್ರು ಪಿ ಡಿ ಒಗಳು, ಬೆಳಗಾವಿ ತಾಲೂಕಾ ಪಿ ಡಿ ಒಗಳು. ಈ ಬೆಳಗಾವಿ ತಾಲೂಕಾ ಪಿ ಡಿ ಒಗಳ ಬಗ್ಗೆ ಹೇಳ್ಬೇಕಂದ್ರೆ ಇವ್ರಿಗೆ ಟೌನ್ ಪ್ಲಾನಿಂಗ್ ಅವಶ್ಯಕತೆ ಇಲ್ಲ, ಲೇಔಟ್ ಅವಶ್ಯಕತೆ ಇಲ್ಲ. ಎಲ್ಲಿ ಹೋಗ್ತಾರಲ್ಲ ಅವರ ಲೇಔಟ್ ಮಾಡ್ತಾರೋ, ಅವರ ಪ್ಲ್ಯಾನ್, ಅವರ ರೋಡ, ಅವರ ನೀರು ಕೊಡೋದು. ಆ ಲೇಔಟ್ದಾಗ ಏನಿರ್ತಾವ ಐದ ಆರಾರ ಬರಿಸ್ಕೊಂಡ್ ಕೆಲಸ ಅವ್ರ ಮನ್ಯಾಗ ಜೋಪಾನಾಗಿ ಇಟ್ಟಿದಾರ. ಇವ್ರಿಗೆ ಯಾವ ಸರ್ಕಾರ ಕಾನೂನುಗಳು ಅನ್ವಯ ಆಗೋದಿಲ್ಲ, ಲಾಗು ಆಗೋದಿಲ್ಲ ಈ ಪಿ ಡಿ ಒಗಳಿಗೆ. ಅಂಥ ಶೆಣೆ ಪಿ ಡಿ ಒಗಳು ಇವತ್ತು ಒಬ್ಬೊಬ್ಬ ಪಿ ಡಿ ಒಗಳು ಇವತ್ತು ಸಸ್ಪೆಂಡ್ ಆದ ಜಾಗದಾಗ ಇವ್ರು ಮತ್ತೇನು ಶೆಣೆತನ ಮಾಡಿದಾರ ಅಂದ್ರೆ, ಇವರು ಸಸ್ಪೆಂಡ್ ಆದ ಜಾಗದಾಗ ಇನ್ಚಾರ್ಜ್ ಪಿ ಡಿ ಒಗಳು ಅಂತ ಹೋಗಿದ್ದಾರೆ ಇವರು. ಅದಾರ ಒಂದು ಎಂಟತ್ತು ಮಂದಿ ಪಿ ಡಿ ಒಗಳದಾರ. ಇವ್ರಿಗೆ ಯಾರ ಅಂಜಿಕೂ ಇಲ್ಲ. ಇವತ್ತು ಯಾವ ಅಧಿಕಾರಿಗಳು ಇವ್ರ ಮ್ಯಾಲಾಧಿಕಾರಿ ಇವ್ರ ಇವ್ರಂದ್ರೆ ಗದ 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 ನಡಗ್ತಾರೆ. ಯಾಕಂದ್ರೆ ಇವರಲ್ಲಿ ಬ್ಲ್ಯಾಕ್ ಮೇಲ್ ಮಾಡೋ ಪ್ರವೃತ್ತಿ ಐತೆ. ಈ ಪಿ ಡಿ ಒಗಳ ಕಡೆ ಅಧಿಕಾರಿಗಳನ್ನ ರಾಜಕಾರಣಿಗಳನ್ನ ಬ್ಲ್ಯಾಕ್ ಮೇಲ್ ಮಾಡೋ ಪ್ರವೃತ್ತಿ ಐತಿ ಇವ್ರು ಪಿ ಡಿ ಒಗಳಿಗೆ. ಇವತ್ತು ಅವ್ರ ಮಣಿಗೋಳ, ಅವ್ರ ಗಾಡಿ ಗೋಡ ಇವತ್ತು ಎ ಸಿ ಬಿ ಅವ್ರ ಕಣ್ಣಿಗೆ ಇನ್ನೂ ಬಿದ್ದಿಲ್ಲ. ಯಾಕಂದ್ರೆ ಎ ಸಿ ಬಿ ಅವ್ರಿಗೆ ಇನ್ನೂ ಯಾರೂ ಕಂಪ್ಲೇಂಟ್ ಮಾಡಿಲ್ಲ. ಬೆಳಗಾವಿ ಎ ಸಿ ಬಿ ಅಧಿಕಾರಿಗಳು ರಿಕ್ ಅದಾರು, ಭಾಳ ಜಬರ್ದಸ್ತ್ ಅದಾರ ಅಂತ ಸುದ್ದಿ ಬರತೈತೆ. ಯಾಕಂದ್ರೆ ಎ ಸಿ ಬಿ ಅಧಿಕಾರಿಗಳು ನಾನು ಕೇಳಿ ಹೇಳ್ತಾನೆ ಅವ್ರಿಗೆ, ಎ ಸಿ ಬಿ ಅಧಿಕಾರಿಗಳು ಯಾರ್ಯಾರ ಮನಿ ಪಿ ಡಿ ಒಗಳು ಇವತ್ತು ಬೆಳಗಾವದಾಗ ಚಲೋ ಚಲೋ ಏರಿಯಾದಾಗ ಎಲ್ಲ ಪಿ ಡಿ ಒಗಳು ಮನಿಯನ್ನ ಅದಾವ. ಬೆಳಗಾವಿ ಪಿ ಡಿ ಒಗಳು ಚಲೋ ಕಾರ್ಗಳು ಪಿ ಡಿ ಒಗಳು ಅದಾವ. ಎಲ್ಲ ಎ ಟು ಜೆಡ್ ಅವ್ರ ಇವತ್ತು ಅಧ್ಯಕ್ಷ ಕುಂಡ್ರಂದ್ರೆ ಕುಂಡ್ಬೇಕು, ಏಳಂದ್ರೆ ಹೇಳ್ಬೇಕು, ಎಕ್ಸಿಕ್ಯೂಟಿವ್ ಆಫೀಸರ್ ಕುಂಡಂದ್ರೆ ಕುಂಡ್ಬೇಕು, ಏಳು ಏಳಂದ್ರೆ ಹೇಳ್ಬೇಕು. ಹಂಗೆ ಬೆಳಗಾವಿ ತಾಲೂಕಾ ಪಿ ಡಿ ಒಗಳು ಮಾಡಿ ಇಟ್ಕೊಂಡಾರು. ಎ ಸಿ ಬಿ ಅವ್ರು ಇನ್ನೂ ಅವ್ರ ಕಣ್ಣು ಬಿದ್ದಿಲ್ಲ. ಯಾಕಂದ್ರೆ ಎ ಸಿ ಬಿ ಅವ್ರಿಗೆ ಏನೇ ಮಾಹಿತಿ ಬೇಕಾದ್ರೆ ನಾ ಕೊಡ್ತೇನೆ. ಹಾಂ, ಅವ್ರ ಮನಿಗಳು ರೇಡ್ ಮಾಡ್ರಿ, ಕೋಟಿ ಗಂಟ್ಲೆ ಸಿಗ್ತೈತೆ ಅಲ್ಲಿ, ಎಟ್ಟ ಲಕ್ಷದಾಗಿಲ್ಲ ಕೋಟಿ ಗಂಟ್ಲೆ ಸಿಗ್ತೈತೆ. ಅದಕ್ಕಾಗಿ ಅಲ್ಲಿ ಇಲ್ಲಿ ಗುದ್ದಾಡ್ಬೇಡ್ರಿ. ಸಿಕ್ಕದ ಅವು ಇಂಜಿನಿಯರ್ ಮಾಡಿ ಅವ್ನು ಮಾಡಿ ಇವ್ನು ಮಾಡಿ ಮಾಡಕ್ಕೆ ಹೋಗ್ಬೇಡ್ರಿ. ಪಿ ಡಿ ಒಗಳನ್ನ ಹಿಡೀರಿ ಬೆಳಗಾವಿ ತಾಲೂಕ. ನಿಮಗೆ ಸಾಕಷ್ಟು ಇನ್ಫಾರ್ಮೇಟರ್ಗಳು ಅದಾರ. ಅದು ಸಿಗಲಿಲ್ಲ ಅಂದ್ರೆ ನಾ ಕೊಡ್ತೇನೆ ನಿಮಗೆ, ಮಾಡ್ರಿ. ಮತ್ತು ಇನ್ನೂ ಅವ್ರು ತಿಳ್ಕೊಂಡಿರ್ಬೇಕ. ಇನ್ನೊಂದು ಅವ್ರ ಫೈಲ ಇನ್ನ ಅಲ್ಲಿ ತೆಳಗೈತಿ, ಇನ್ನ ಸಿ ಒ ಅಂತಕ್ ಹೋಗಿಲ್ಲ. ಒಂದು ಯಾವ್ದಮ್ಮ ಸ್ವಚ್ಛ ಭಾರತ್ ಮಿಷನ್ ಫೈಲ್ ಇನ್ನೂ ಸಿ ಒ ಅಂತಕ್ ಹೋಗಿಲ್ಲ, ಇನ್ನೂ ನನಗೂ ಟೈಮ್ ಸಿಕ್ಕಿಲ್ಲ. ಅದಕ್ಕಾಗಿ ಪಿ ಡಿ ಒಗಳ ಏನೈತಲ್ಲ, ನೀವು ಏನು ಮೂರ ನಾಲ್ಕ ಪಂಚಾಯಿತಿ ಮಾಡಿ ಯಾವ್ಯಾವ ಉತ್ತಾರ ತಗೊಳಕ್ ಏನು ಮಾಡತ್ತೀರಿ? ನರೇಗಾದಾಗ ನೀವು ಹೇಳ್ಬೋದು, ಇದು ಮಣ್ಣು ಬಂತು, ಮಳೆ ಬಂತು, ಹಾಳಾತು, ಬಿಟ್ಟು ಅಂತ. ಆದ್ರೆ ನೀವು ಇನ್ನೂ ಹದಿನಾಲ್ಕನೇ ಫೈನಾನ್ಸ್ದಾಗ ಏನು ಮಾಡಿದಿರಿ, ಯಾವ್ಯಾವ ಪಂಚಾಯತ್ಯಾಗ ಏನು ಮಾಡಿದಿರಿ, ಎಲ್ಲ ರೆಕಾರ್ಡ್ ಜನ ಜನ ನಿಮ್ಮನ್ನ ಪಿ ಡಿ ಒಗಳು ಅಂದ್ರೆ ಜನ ರೊಚ್ಚಿಗೆ ಹೇಳತೈತೆ. ನೀವು ಏನು ತಿಳಿದಿರಲ್ಲ, ನಮ್ಮನ್ನ ಯಾರು ಏನು ಮಾಡೋದಿಲ್ಲ ಅಂತೇಳಿ ಬಿಟ್ಟು ಬಿಡ್ರಿ ಅದನ್ನ ತಲೆಯಾಗಿಂದ. ಜನ ಒಮ್ಮೆ ಎದ್ದಿತ್ತಂದ್ರೆ ನೀವು ನೌಕರಿ ಮಾಡೋದು ಕಠಿಣ ಆಗ್ತೈತೆ. ಅದಕ್ಕಾಗಿ ನಾನು ನಮ್ಮ ವಾಹಿನಿ ಪ್ರಕಾರ ವಾಹಿನಿ ಇದರ ಪ್ರಕಾರ ನಾನು ನಿಮಗೆ ಹೇಳ್ತೇನೆ, ಸರಿಯಾಗಿ ಕೆಲಸ ಮಾಡೋದು ಬರ್ರಿ. ಯಾವ ಪಿ ಡಿ ಒಗಳು ನೀವು ಯಾವ ಊರಾಗೂ ಇರುವುದಿಲ್ಲ, ನೀವೆಲ್ಲ ಇರೋದು ಬೆಳಗಾವದಾಗ ಇರತ್ತೀರಿ, ದೊಡ್ಡ ದೊಡ್ಡ ಮನ್ಯಾಗ ಇರತ್ತೀರಿ, ಕೋಟಿ ಗಂಟ್ಲೆ ನಿಮ್ಮ ಲೈಫ್ ಲಕ್ಸುರಿ ಲೈಫ್ ತೆಗಿಯತ್ತೀರಿ. ಆದ್ರೆ ನಿಮಗೆ ಯಾರು ಕೇಳುವುದಿಲ್ಲ ಅಂತ ಹೇಳ್ತಾರಲ್ಲ, ಒಂದಿಲ್ಲ ಒಂದು ದಿವ್ಸ ನಿಮಗೆ ದಿವ್ಸ ಬರ್ತೈತೆ, ಕಾಲ ಬರ್ತೈತೆ, ಸಮೀಪದಾಗ ಬರ್ತೈತೆ ಅಂತ ತಿಳ್ಕೊರಿ. ಇನ್ನು ನಾಲ್ಕನೇದಾಗಿ ಇವತ್ತ ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಕಲಗೋಡ ಪಾಟೀಲ್ರಾಗಿದ್ದಾರೆ, ಉಪಾಧ್ಯಕ್ಷರಾಗಿ ರೇಡೇಕರ್ ಅವರಾಗಿದ್ದಾರೆ. ಇವತ್ತ ಎರಡು ಯಮಕನಮರಡಿ ಕ್ಷೇತ್ರದವ್ರಿಗೆ ಕೊಟ್ಟಿದ್ದಾರೆ. ಇದ್ರ ಹಿಂದೆ ಏನು ಗೇಮ್ ಪ್ಲಾನ್ ಐತಿ ಕತ್ತಿಯವ್ರದ್ದು ಅನ್ನೋದು ನನಗೂ ಗೊತ್ತಾಗವತ್ತು. ಕೊಟ್ಟಿದ್ದಕ್ಕೆ ಇಬ್ಬರಿಗೂ ಶುಭಾಶಯಗಳು ಮತ್ತು ಸಹಕಾರಿ ಸಂಸ್ಥೆಯನ್ನ ಚೆನ್ನಾಗಿ ನಡೆಸ್ಕೊಂಡು ಹೋಗ್ಲಿ ಅಂತೇಳಿ ನನ್ನ ವಾಹಿನಿ ಪ್ರಕಾ ನನ್ನ ವಾಹಿನಿ ಪರವಾಗಿ ಅವರಿಗೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ನಮಸ್ಕಾರ.